ಅಮ್ಮ
ಹಾಂ
ಅವ್ರು ನೋಡಿ, ಅವ್ರು ನೋಡಿ.
ಹಲೋ ಸರ್, ಫೋನಲ್ಲಿ ಮಾತಾಡ್ತಿದ್ದೀನಿ ನಾನು.
ಸರ್ ಸುಮ್ಮನೆ ಇರಲ್ಲ ನೋಡಿ, ಹೇಳ್ತಾ ಇದ್ದೀನಿ
ಫೋನ್ ನೀವ್ ಯಾಕೆ ಹೋಗ್ತಾ ಇದ್ದೀರಾ?
ಸರ್. ಇವರು
ಇಲ್ಲಿ ಬಾಲಾಜಿನಗರ
ಹಾಂ ಸರಿ. ಹಲೋ, ಇದು ಮಲ್ಲತಳ್ಳಿ ಬಾಲಾಜಿ ನಗರ ಹತ್ರ ನಿಂತಿದ್ದೀನಿ
ಸರ್ಕಲ್ ಅಂತ ಹೇಳಿ.
ಸರ್. ಯಾಕೆ
ಹಾಂ ಹೇಳ.
ಜಡೆ ಎಳಿತೀರಲ್ಲ?
ಹಾಂ
ಯಾರು ಮೇಡಮ್?
ಏ ಇಲ್ಲೇ ಇದ್ದೀನಿ ಕಣ, ಮಲ್ಲತಳ್ಳಿ ಆರ್ ಟಿ ಆಫೀಸ್ ಇದೆಯಲ್ಲ ಅಲ್ಲೇ ಇದ್ದೀನಿ.
ಇಲ್ಲೇ ನಿಂತಿದ್ದೀನಿ ಬಾರೆ ಮಲ್ಲತಳ್ಳಿ ಹತ್ರ.
ಹಾಂ
ಅವ್ರು ನೋಡಿ, ಅವ್ರು ನೋಡಿ.
ಹಲೋ ಸರ್, ಫೋನಲ್ಲಿ ಮಾತಾಡ್ತಿದ್ದೀನಿ ನಾನು.
ಸರ್ ಸುಮ್ಮನೆ ಇರಲ್ಲ ನೋಡಿ, ಹೇಳ್ತಾ ಇದ್ದೀನಿ.
ಫೋನಲ್ಲಿ ಮಾತಾಡ್ತಾ ಇದ್ದೀನಿ.
ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ?
ಸರ್ ನಾವೇ ಕೇಳಿ ಮಾ ನಾವೇ ಕೇಳಿ ಮಲ್ ನೋಡಿ.
ಹೇಳ.
ನಿಮ್ದು ಒಳ್ಳೆ ಸರ್ ಐತಲ್ಲ,
ಏ ಬಾರೆ ಬೇಗ.
ಇನ್ನೋ ಗಾಡಿ ಬೇಡ.
ಡೇಂಜರ್ ನಿಮ್ಮ ಪಕ್ಕ ನಿಂತ್ಕೊಳ್ಳೋದು.
ಸರ್ ನೋಡಿ ಹೇಳ್ತಾ ಇದ್ದೀನಿ, ಸರಿ ಇರಲ್ಲ.
ಮೇಡಮ್ ನಾವೇ ಕೇಳಿಲ್ಲ, ಒಳ್ಳೆ ಸರ್ ಐತಲ್ಲ ನಿಮ್ದು. ನಾನು ಇತ್ತ ಬರ್ತಿದ್ದೀನಿ ನೋಡಿ,
ಏನ್
ಏ
ಅಲ್ಲಿ ನೋಡ್ತಿದ್ರೆ
ತಿಳ್ಕೊಂಡ್ಬಿಟ್ಟಿದ್ದೀರಾ?
ಗುರು ನಾನು
ನಿಂತ್ಕೊಂಡ್ ಮಾತಾಡಿ. ಏನಕ್ಕೆ ಜಡೆ ಎಳಿತಿದ್ದೀರಾ?
ನಾನು ಎಳಿತೇನೆ ಮೇಡಮ್. ನಮ್ಮ ನಮ್ಮ ಮೇಲೆ ಹೇಳ್ತೀನಿ, ನಾನು ಇತ್ತ ಬರ್ತಾ ಇದ್ದೀನಿ ನಾನು. ನಿಮ್ದು ಒಳ್ಳೆ ಸರ್ ಐತಲ್ಲ ಸರ್.
ಜಡೆ ಎಳ್ದ್ಬಿಟ್ಟು ಹೋಗಿ ಓಡೋಗ್ಬೋದು ಅನ್ಕೊಂಡಿದ್ದೀರಾ?
ಈ ಕಡೆ ತಿರುಗಿ ಕಡೆ ಮಾತಾಡಿ ಬೇಕಾರೆ, ನೋಡ್ಕೊಳ್ಳಿ ಬೇಕಾರೆ.
ಅದೇ ಜಡೆ ಎಳಿ ಎಳ್ದು ಓಡ್ಗು ಮತ್ತೆ ಎಳ್ದಿದ್ದು ಯಾರೀಗ?
ಮೇಡಮ್ ನಾನು ಯಾಕೆ ನಿಮ್ ಜನ ಹೇಳಿಲ್ಲ ಮೇಡಮ್?
ನೀವೇ ತಾನೆ?
ನೀವು ನೋಡಿ ಇಂದ್ರಿ, ನಾವಲ್ಲ ಮೇಡಮ್, ಇಂದ್ರಿಕ ನೋಡಿ, ನೀವು ಅಲ್ಲಿ ನಿಂತ್ಕೊಂಡು ಮಾತಾಡ್ಸಿ ಬೇಕಾರೆ.
ಏ ಇಲ್ಲಿ ಬಂದು ನಿಂತ್ಕೊಂಡ್ ಮಾತಾಡೋಣ ಫಸ್ಟ್.
ಹಾಂ ಹೇಳಪ್ಪ.
ಒಳ್ಳೆ ಸರ್ ಐತಲ್ಲ ನಿಮ್ದು.
ಹಾಂ ಬಾ ಬಾ
ನಾನು ಯಾಕೆ ಕೇಳಿಲ್ಲ ನಿಮ್ ಜನ ಮೇಡಮ್?
ಮತ್ ನೋಡಿ ಸರಿ ಇರಲ್ಲ, ಹೇಳ್ತಾನೆ ಇದ್ದೀನಿ,
ಪ್ರಾಮಿಸ್ ನಾನಲ್ಲ.
ಹೇಳ.
ಅವಾಗ್ಲಿಂದ ಹೇಳ್ತಾನೆ ಇದ್ದೀನಿ ಜಡೆ ಎಳಿಬೇಡಿ ಅಂತ.
ಒಳ್ಳೆ ಸರ್ ಐತಲ್ಲ ಕತೆ ನಿಮ್ದು
ಓಡೋಗೋಣ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ?
ನಾವಿಲ್ಲಿ ಆಟ ಕಾಯ್ತಾ ಇದ್ದೀನಿ ನಾನು ಇಲ್ಲಿ
ಮೇಡಮ್. ನಾನಲ್ಲ ಮೇಡಮ್, ಪ್ರಾಮಿಸ್.
ಏ ಇಲ್ಲೇ ಇದೀನಿ ಬಾರೆ ಬೇಗ.
ಇದೊಳ್ಳೆ ಸರ್ ಐತಲ್ಲ ನಾನೇ ಹೇಳದೆ
ಇಲ್ಲ ಜಡೆ ಸರ್ ನೋಡಿ ಹೇಳ್ತಾ ಇದ್ದೀನಿ
ಮೇಡಮ್, ನಾನಲ್ಲ ಮೇಡಮ್. ಯಾವ್ದ್ರ ಮೇಲೆ ಒಳ್ಳೆ ಸರ್ ಐತಲ್ಲಪ್ಪ ತೂ
ಗುರು.
ಸರ್, ಸೀರಿಯಸ್ ಆಗಿ ಹೇಳ್ತಾ ಇದೀನಿ ನೋಡಿ.
ಮೇಡಮ್, ನಾನಲ್ಲ ಮೇಡಮ್.
ಓ ಅದ್ರ ಕೋಲಲ್ಲಿ ಎಳಿತಿದ್ದೀರಾ
ಹೋ ಒಳ್ಳೆ ಸರ್ ಐತಲ್ಲಪ್ಪ, ನಾನು ಒಳ್ಳೆ ಎಲ್ಲೆಲ್ಲ ಬಂದು ಸೇರ್ಕೊಂಡ್ಲಪ್ಪ ನಾನು, ಒಳ್ಳೆ ಎಲ್ಲೆಲ್ಲ ಬಂದು ಸೇರ್ಕೊಂಡ್ಲಪ್ಪ ನಾನು ಮೇಡಮ್. ನಾನು ಯಾಕೆ ಹಿಡಿಲ್ಲ ಮೇಡಮ್? ಒಳ್ಳೆ
ನಾವು ಬಸ್ಸಿಗೆ ಕಾಯ್ತಾ ಇದೀವಿ ಆಮೇಲೆ.
ಹೋ ಮೇಡಮ್, ನೀವು ನೀವು ಈ ಕಡೆ ತಿರುಕ, ಈ ಕಡೆ ತಿರುಕ ಮಾತಾಡಿ, ಈ ಕಡೆ ತಿರುಕ ಮಾತಾಡಿ, ಈ ಕಡೆ ತಿರುಕ ಮಾತಾಡಿ.
ಸರ್? ನಿನ್ಕೊಂಡ್ ಮಾತಾಡಿ. ಏನಕ್ಕೆ ಕೇಳಿದ್ರೆ ನಮ್ಮ ಅಣ್ಣನ್ ಕರಿಬೇಕಾಗುತ್ತೆ ನೋಡಿ, ಹೇಳ್ತಾ ಇದ್ದೀನಿ. ಯಾ ಕಡೆ ತಿರ್ಕೊಂಡ್ ಮಾತಾಡಿ. ನೀವ್ ಯಾರು ನನಗೆ ಹೇಳಕ್ಕೆ? ಯಾ ಕಡೆನಾದ್ರು ತಿರ್ಕೊ ಹಿಂಗೆ ತಿರ್ಕೊಂಡ್ ಮಾತಾಡ್ತೀನಿ ಸರ್.
ಬನ್ನಿ ನಮ್ಮ ನೋಡಿ,
ನೋಡಿ ಹೇಳ್ತಾ ಇದ್ದೀನಿ
ಒಳ್ಳೆ ಸರ್ ಆಯ್ತು ಅಲ್ಲಿ ನೋಡ್ತಿದ್ರೆ ನೋಡಿ ಮೇಡಮ್, ಯಾರು ಅಂತ ಹೇಳಿ ಕೇಳಿ ಮೇಡಮ್. ಅಲ್ಲಿ ಅಲ್ಲಿ ಕೇಳಿ ಮೇಡಮ್, ಅಲ್ಲಿ ಹೇಳ್ತಾರೆ.
ಏನ್ ಸರ್, ಏನ್ ವಿಷಯ?
ಅಲ್ಲಿ ಇವ್ರು ಜಡೆ ಹಿಡ್ಕೊಂಡು ಎಳಿತಾರಂತೆ, ಒಳ್ಳೆ ಸರ್ ಐತಲ್ಲ ನಿಮ್ದೊಳ್ಳೆ.
ಯಾರು ಹೇಳ್ತಾರದು? ನೀವಾ?
ನಾವಲ್ಲ
ಅವರೇ ಗುರು.
ಸರ್, ಅವರೇ ಹೇಳ್ತಾ ಇರೋದು, ಅವಾಗ್ಲಿಂದ ಹೇಳ್ತಾ ಇದ್ದೀನಿ.
ನಮ್ಗೆ ಹೇಳ್ತಾ ಇದಾರೆ
ಜಡ ಹೇಳಿದ್ರ
ಏ ಅವ್ರ
ಹಾ
ಯಾರು?
ಸರ್.
ಇವರು
ನಾನಲ್ಲ ಸರ್,
ಮತ್ತೆ
ನಾನಲ್ಲ ಸರ್, ನಿಜವಾಗ್ಲೂ ಸರ್ ನಾನಲ್ಲ ಸರ್, ಗೊತ್ತಿಲ್ಲ ಸರ್.
ಜಡ ಹೇಳ್ತಿದ್ಯಾರು? ಹೇಳ್ತಾರೆ ಯಾರು?
ಸರ್ ಅವ್ರು ಹೇಳ್ತಾ ಇದಾರೆ, ನನಗೆ ಹೇಳ್ತಾರೆ
ಏ ಗುರು ಯಾಕೆ ಸುಮ್ಮನೆ
ಪಾಪ ಸೊಳ್ಳೆ ತರ ಇದಾರೆ, ಅವ್ರಿಗೆ ಹೇಳ್ತಿರಲ್ಲ
ಸರ್. ಸರ್ ಬನ್ನಿ ಸರ್, ನಮ್ಮ ಮೇಲೆ ಹೇಳ್ತಿದಾರೆ ಬನ್ನಿ ಸರ್.
ಅಲ್ಲ, ಜಡ ಹೇಳ್ದು ನಾವು ತೋರ್ಸ್ತಾರೆ.
ಹೋಗು ಹೋಗು.
ಸರ್ ನಾನಲ್ಲ ಸರ್, ಸರ್ ಅವರು ಸರ್ ಹೇಳಿದ್ದು, ಪ್ರಾಮಿಸ್ ಅವರು ಸರ್ ಹೇಳಿದ್ದು, ಪ್ರಾಮಿಸ್
ಯಾರು ಹೇಳ್ತಿದ್ದು?
ಸರ್.
ಅವರು ಸರ್ ಹೇಳಿದ್ದು
ಅವರಲ್ಲ ಇವರೇ ಹೇಳ್ದಿದ್ದು, ನಾನ್
ನಾನಲ್ಲ ಅವರು.
ಸರ್.
ನೋಡ್ದೆ.
ಪ್ರಾಮಿಸ್ ನನ್ನ ಸರ್, ಸರ್ ಅವರು ಸರ್.
ಜಡ ಹೇಳ್ತಿದ್ ಯಾರು?
ಏಯ್, ಏನ್ರಿ ಅಂಗಡಿ ಹತ್ರ ಗಲಾಟೆ? ನಮ್ಮ ಅಂಗಡಿ ಹತ್ರ ಏನ್ರಿ ಗಲಾಟೆ ನಿಮ್ದು? ಏನಾಯ್ತ್ರಿ?
ಸರ್ ಅಲ್ಲ ಸರ್, ಅವ್ರನ್ನ ಅವ್ರ ಜಡೆ ಎಳಿತಾ ಇದಾರೆ.
ಯಾರು?
ಅವ್ರ ಅವಾಗ್ಲೇ ಇವ್ರನ್ನ ತೋರ್ಸಿದ್ರಿ
ಇವ್ರು ಇವ್ರು ಅವ್ರು ನಮ್ಮನ್ನ ಹೇಳ್ತಾ ಇದಾರೆ ಸರ್.
ಹಾ,
ಅವರು ನಾವ್ ಹೇಳ್ದಿಲ್ಲ ಸರ್.
ನೀವ್ ಹೇಳ್ದಿಲ್ವಾ? ಏ ಏ ನೀವ್ ಯಾಕೆ ಹೇಳ್ತಾ ಇದ್ದೀರಾ?
ಅವರು ಸರ್ ಸರ್ ನಾನಲ್ಲ ಸರ್, ಅವರು ಸರ್.
ಸರ್. ಇವರು ಸರ್
ಅಲ್ಲ ರೀ, ನಿಮ್ಮ ಹೆಸರೇನ್ರಿ?
ಸರ್ ನಮ್ಮ ಹೆಸರು ಕೆಂಪರಾಜು ಸರ್.
ಕೆಂಪರಾಜ್ ಅವ್ರೆ, ಅವ್ರ ಯಾಕೆ ರೇಗಾಡ್ತಾರ ನಿಮ್ಮ ಮೇಲೆ?
ಸರ್ ನಮ್ ಅವ್ರು ಜಡೆ ಹೇಳಿದ್ರು, ಅವ್ರು ಇವ್ರು ನಮ್ಮನ್ನ ಅಂತ ಹೇಳ್ತಾ ಇದಾರೆ ಸರ್.
ಹಾ, ನೀವ್ ಇವ್ನಿಗೆ ತಾನೇ ಬಿಡ್ಬೇಕು ನಾಕು.
ಅವ್ರು ಹೊಡೆದ್ರು ಸರ್ ಅವರು.
ಅವ್ರು ರೀ, ಅಲ್ಲ ರೀ, ನಿಮ್ಮ ಮೇಲೆ ಬರ್ತಾವೆ ಅಪವಾದ, ಅವ್ರು ಹೊಡೆದ್ರು ಅಂತ ಇದೀರಲ್ರಿ ನೀವು.
ಸರ್ ಯಾಕಂತ ಅವ್ರಿಗೆ ಹೊಡಿತೀರಾ?
ಅವರು ಸರ್ ಹೇಳ್ದಿಲ್ಲ ಸರ್.
ಎತ್ ಬಿಟ್ಟಾನೆ ನೋಡು, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಹುಡುಗಿ ಏನಾಗುತ್ತೆ ಗೊತ್ತಾ?
ಇವರು ಸರ್ ಹೊಡೆದಿದ್ದು.
ಅಣ್ಣ, ನಾನು ಇವರು ಬಸ್ಸಲ್ಲಿ ನಿಂತ ಇದ್ವಿ ಮಾತಾಡ್ಕಂತ.
ಹಲೋ, ಬೇಗ ಬರ, ಇಲ್ಲ ನಿಂತ್ಕೊಂಡು
ಹಾ, ಹಿಂಗ್ ಬಂದು ಹಿಂಗ್ ಹೇಳಿದ್ರಿ ಹಿಂಗೆ.
ನೋಡಲ್ಲ ನೋಡಲ್ಲ ಮೇಡಮ್, ನೀವು ನಮ್ಮ ಅವ್ರು ಅವ್ರು ನೋಡಿ ಮೇಡಮ್ ನೀವು.
ಕೈ ನೋಡ್ದೆ ನೀವ್ ಎಳ್ದಿದ್ದು.
ಸರ್ ನೀವು ಯಾಕೆ ಸರ್ ನೀವು ಬರೀ ಸರ್ ನೀವು ಮತ್ತೆ ಜಡೆ ಇದ್ರೆ ಯಾಕೋ ಯಾಕೋ
ಏಯ್, ನಿಂತ್ಕೊಂಡ್ ಮಾತಾಡ. ಏಯ್
ಬರ್ರಿ
ಯಾಕೆ ಯಾಕೆ ಬರ್ರಿ.
ಏ ಬಿಡಿ ಸರ್, ಅವರು ಕ್ರಮ ತಗೊಳ್ಳಿ.
ನಾನು ಸರ್ ನೀವಿಲ್ಲ
ಏ ಬರ ಇಲ್ಲಿ, ಏನಂತೆ?
ಸರ್. ಜಡೆ ಹೇಳ್ಬಿಟ್ಟು ಅವ್ರು ನಾವು ಇವ್ರು ನನ್ನ ಹೇಳ್ತಾರೆ, ಅವ್ರು ಜಡೆ ಹೇಳ್ತಾರೆ,
ಏ ಬರ ಇಲ್ಲಿ, ಇಲ್ಲಿ ಬರ. ನನ್ನ
ಡ್ರಾ ಮಾಡ್ತಾ ಇದ್ದೀರಾ ಇಲ್ಲಿ
ಅಮಾಯಕರು ಸರ್ ಇವರು, ಒಳ್ಳೆ ವ್ಯಕ್ತಿ, ಅಮಾಯಕ ಇವರು.
ಹಾ ಹಾ
ಅವ್ರ ಮೇಲೆ ಅಪವಾದ ಯಾಕೆ ನೀವು?
ಯಾ ಜಡೆ ಎಳ್ದಿದೆ, ಇವರೆಲ್ಲ ಎಳಿತಾರೆ ಪಾಪ,
ಹ್ಞೂ, ಅದೇ ಅವನ್ ಹೇಳ್ದು ಇವ್ರ ಮೇಲೆ ಹಾಕ್ಬಿಟ್ಟವನೆ.
ಸರ್?
ಡೀಸೆಂಟ್ ಆಗಿದ್ದಾರೆ.
ಜಡೆ ಎಳ್ದಿದ್ದು ಅವರು ಸರ್.
ಚಡೆ ನಾನು ನೋಡ್ತಾನೆ ಇದ್ದೀನಿ.
ಏ ನಿನಗೆ ಕನ್ಫ್ಯೂಸ್ ಆಗಿದೆ ನೋಡಿ, ಇನ್ಶರ್ಟ್ ಮಾಡ್ಕೊಂಡು ಎಷ್ಟು ನೀಟ್ ಆಗಿದ್ದಾರೆ
ನಿನ್ಗೂ ಹೇಳ್ಬಿಡ್ತೀನಿ, ಇಲ್ಲಿ ಸರಿ ಹೋಗ್ತದೆ. ನಾನು ನಿನ್ಗೂ ಬಿಡ್ತೀನಿ ಇವಾಗ.
ಏನ್ ಮೇಡಮ್ ನೀವು ನಮ್ಮ ಮೇಲೆ ಅಪವಾದ ಹೊರಿಸ್ತೀರಾ ನೀವು?
ನೋಡಿ. ನೋಡಿ ನಿಂತ್ಕೊಳ್ಳಿ, ಸುಮ್ಮನೆ ನಿಂತ್ಕೊಳ್ಳಿ ಸರ್, ಕೊಡಿ ಸರ್.
ಅದೇ
ಅಲ್ಲ ಸರ್.
ಏಯ್ ಒಂದ್ ನಿಮಿಷ ನೋಡಿ, ಇನ್ಶರ್ಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ನೋಡಿ. ಕೈಯಲ್ಲಿ ವಾಚ್ ಇದೆ ನೋಡಿ, ಏನ್ ಸ್ಮೈಲ್, ಎಷ್ಟು ನೀಟಾಗಿದ್ದಾರೆ. ನೀವು ಇವ್ರು ಯಾಕೆ ಮಾಡ್ತಾರೆ?
ಸರ್.
ಇವ್ರಂತ ಕೆಲಸ ಮಾಡಲ್ಲ. ಏನಂದ್ರೆ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ ಗೊತ್ತಿಲ್ಲ ಅಷ್ಟೇ, ಕುರಿಬಾಂಡ್ ಕ್ಯಾಮ್ರಾ.
ಹ್ಞೂ
ಇಲ್ಲೇ ಮರದತ್ರ ನಿಂತಿದ್ದೀನಿ.
ಸರ್.
ಅಮ್ಮ ಸರ್, ಯಾಕೆ
ನಾನೆಲ್ಲ ಅವ್ರು ಎಳ್ದಿದ್ದು.
ಸರ್? ಪಾಪ ಭಿಕ್ಷುಕ ಅವನ ಮೇಲೆ ಯಾಕೆ ಹೋಗ್ತಿದ್ದೀರಾ?
ಜುಟ್ಟು ಹಿಡ್ಕೊಂಡು ಎಳಿತಾವ್ರೆ ಅವ್ರು, ನೀವು ನಮ್ಮ ಮೇಲೆ ಹೆಲ್ಪ್ ಮಾಡ್ತೀರಾ?
ನೀವೇ ತಾನೇ ಹೇಳ್ದಿದ್ದು, ನನ್ನ ತಾನೇ ನೋಡ್ದೆ
ಮೇಡಮ್. ನಾನು ಎಳ್ದಿಲ್ಲ ಮೇಡಮ್. ಅವರು ಹಂಗ ಇದು ಓಮಿನಿ ಇರೋರು ಕೇಳಿ ಯಾರು ಎಳ್ದಿದ್ದು ಅಂತ ನೀವು. ನಾನು ಎಳ್ದಿಲ್ಲ, ಬನ್ನಿ ಇವಾಗ
ಸರ್. ಮತ್ತೆ ಇರಲ್ಲ ನೋಡಿ, ಏನಕ್ಕೆ ಹೇಳ್ದ್ರಿ ಜಡೆನ?
ಮೇಡಮ್. ನಾನು ಎಳ್ದಿಲ್ಲ ಮೇಡಮ್. ಓಮಿನಿ ಅವ್ರು ಕೂತಿರೋರು ಕೇಳಿ ಸರ್. ನಾನು ಎಳ್ದ್ನ ಸರ್ ಜಡೆನ? ಸರ್ ನಾನು ಹೇಳ್ದ್ನ ಸರ್ ಜಡೆನ?
ಸರ್ ಜಡೆ ಎಳಿತಿದ್ದಾರೆ ನೋಡಿ ಸರ್, ಇಲ್ಲಿ ನಿಂತ್ಕೊಂಡಿದ್ರೆ.
ಈತ ಅಲ್ಲಿ ಇಂತ ಫೋನಲ್ಲಿ ಮಾತಾಡ್ತಿದ್ದೆ ನಾನು, ಕೂತ್ಕೊಂಡು ಬಾಯಿಂದ ಇಲ್ಲೇ ಕೂತೀನಿ.
ಹಾ ಜಡೆ ಎಳಿದ್ರು ಸರ್, ನೋಡಿದ್ರಿ ತಾನೆ
ಈತ ಜಗಳ ಹಿಡ್ದಿಲ್ಲಮ್ಮ.
ಸರ್? ಇವರೇ ಸರ್, ಕೈ ಬಂದು ನಾನೇ ನೋಡಿದ್ದೀನಿ.
ಏ ಈತ ಯಾರು? ಇವು ಇವು ಯಾರು ಜಡೆ?
ಪಾಪ ಭಿಕ್ಷುಕನ್ ಮೇಲೆ ಹಾಕ್ತಿದ್ದಾರೆ
ನಾನು ಹೇಳ್ದೆ ಅಂತ ಇವ್ರು ಅಲ್ಲಿ ಕುತ್ಕೊಂಡು ನಾನು ನೋಡ್ತಾರೆ
ಅವ ಅವರನ್ನ ಅವರನ್ನು ಹಿಡೀರಿ, ಅವರನ್ನು ಹಿಡಿ ಫಸ್ಟ್ ಹೇಳ್ತೀನಿ, ಅವರನ್ನು ಹಿಡಿ, ಹಿಡಿ, ಅವರನ್ನು ಹಿಡಿ. ಓಯ್, ಇಲ್ಲಿ ಒಂದು ಒಂದು ಪೊಲೀಸ್ ಒಂದು
ಸರ್. ನೋಡಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಏನಕ್ಕೆ ಜಡೆ ಎಳ್ದಿದ್ದೀರಾ
ಏನು ಏನು ಏನಂತ?
ಅಲ್ಲ ಸರ್, prank ಹೇಳ್ತಾ ಇದ್ದೀನಿ ನಾನು.
ಹಾಂ
ಸೈಲೆಂಟಾಗಿ ನನ್ನ ಪಾಡ ನಾನು ನಿಂತಿದ್ದೆ, ಅವ್ರ ಫೋನಲ್ಲಿ ಮಾತಾಡ್ತಾ ಇದ್ದಾರೆ
ಓಕೆ. ಯಾವ ಹುಡುಗಿ ಜಡೆ ಎಳೆದಿದ್ದು?
ಸರ್. ಆ ಹುಡುಗ ಅವನು ಜ ಭಿಕ್ಷೆಗೆ ಕೇಳ್ದ, ನಾನು ಹತ್ತು ರೂಪಾಯಿ ಕೇಳ್ದೆ, ನಾನೇನು ಐದು ರೂಪಾಯಿ ಇತ್ತು ಕೊಟ್ಟೆ.
ಹಾಂ
ನಾನು ಸೈಲೆಂಟ್, ನಾನೇನೋ ನನ್ನ ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ.
ಓಕೆ.
ಅವರು ಬಂದು ಫೋನ್ ಜಡೆ ಎಳಿತಾವ್ರೆ. ಯೋ ಯಾಕೆ ಎಳಿತಾ ಹುಡುಗಿ ಪಾ ಏನೋ ಮಾತಾಡ್ತಾ ಇತ್ತು. ನಾನು ಹೇಳಿದ್ರೆ ಕಾಸು ಕೊಟ್ಮೇಲೆ ತಿರ್ಗಾ ಜಡೆ ಹೇಳ್ದ.
ಹಾಂ
ಇವ್ರು ನಾನು ಹೇಳ್ದೆ ಅಂತ ಇವ್ರು ಹೇಳ್ತಾವ್ರೆ.
ಸರ್? ಇವ್ರ ಕೈಯೇ ಸರ್ ಬಂದಿದ್ದು, ಇವರೇ ಸರ್ ಎಳ್ದಿದ್ದು, ನಾನೇ ನೋಡಿದೀನಿ.
ಹಾಂ. ಏಯ್, ಡೀಸೆಂಟ್ ಹುಡುಗಮ್ಮ, is a decent person.
ಪಾಪ ಅವ್ರ ಮೇಲೆ ಹಾಕ್ತಿದ್ದಾರೆ, ಭಿಕ್ಷುಕನ್ ಮೇಲೆ.
Sir ನೀವು ಯಾರು ಅಂತ ನಂಗೆ ಗೊತ್ತಾಗೋಯ್ತು.
<laughs>